ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಾಘವೇಂದ್ರ ಹೆಗ್ಡೆ ಹಿಲ್ಲೂರು. ವೀಕ್ಷಕರೇ, ನಾವಿವತ್ತು ಶಿರಸಿ ತಾಲೂಕಿನ ದೇವತೆ ಮನೆ ಅನ್ನುವಂಥ ಊರಲ್ಲಿದ್ದೇವೆ. ವಾಸ್ತವವಾಗಿ ಮಲೆನಾಡು ಭಾಗದಲ್ಲಿ ಇವಾಗ ಭತ್ತ ಬೆಳೆಯೋರ ಸಂಖ್ಯೆನೇ ತುಂಬ ಕುಸಿತಾ ಇದೆ. ಅಂದರೆ ಕಮರ್ಷಿಯಲ್ ಕ್ರಾಪ್, ಅಡಿಕೆ, ಕಾಳುಮೆಣಸು ಈ ಕಡೆ ಹೆಚ್ಚು ಜನ ಆಸಕ್ತಿ ತೋರಿಸ್ತಾ ಇದ್ದಾರೆ. ಅಂತಹ ಪರಿಸ್ಥಿತಿಯಲ್ಲಿ ಇಲ್ಲೊಬ್ಬರು ಪುಣ್ಯಾತ್ಮರು ಮುನ್ನೂರ ಐವತ್ತೆಂಟು ಬಗೆಯ ಭತ್ತದ ತಳಿಗಳನ್ನು ಕಳೆದ ವರ್ಷ ನಾಟಿ ಮಾಡಿ ಸಂರಕ್ಷಣೆ ಮಾಡಿದರು. ಈ ಬಾರಿ ಅದೇ ರೀತಿ ಇನ್ನೂರ ಎಂಬತ್ನಾಲ್ಕು ಬಗೆಯ ಭತ್ತದ ತಳಿಗಳನ್ನು ನಾಟಿ ಮಾಡಿದ್ದಾರೆ. ನಿಜಕ್ಕೂ ಇದೊಂದು ಗ್ರೇಟ್ ಸಂಗತಿ. ಇವರನ್ನ ತಮಗೆಲ್ಲರಿಗೂ ಪರಿಚಯಿಸಲಿಕ್ಕೆ ನನಗೆ ನಿಜಕ್ಕೂ ಖುಷಿ ಆಗ್ತಾ ಇದೆ. ಬನ್ನಿ, ಅವ್ರ ಹತ್ರ ಒಂದು ಸಣ್ಣ ಚಿಟ್ ಚಾಟ್ ಮಾಡಿ ಹೇಗೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಶ್ರೀಯುತ ರಾಮಕೃಷ್ಣ ಗಜಾನನ್ ಭಟ್ರೆ, ತಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ತಮಗೆ ಅಭಿನಂದನೆ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಇಷ್ಟು ರೀತಿಯ ಭತ್ತದ ಬ ತಳಿಗಳನ್ನು ತಾವು ಸಂರಕ್ಷಣೆ ಮಾಡಿ ಅದನ್ನು ಕಾಯ್ದುಕೊಳ್ತಾ ಇರೋದು ನಿಜಕ್ಕೂ ಒಂದು ಸಾಧನೆ. ಸೊ ಈ ಒಂದು ಪಯಣ ಹೇಗೆ ಆರಂಭ ಆಯಿತು? ನೀವು ಹೇಗೆ ಶುರು ಮಾಡಿದ್ರಿ ಇದನ್ನ?
ಅದು ಹೇಳಲಿಕ್ಕೆ ಹೋದ್ರೆ ದೊಡ್ಡ ಕಥೆ ಇದೆ.
ಹ್ಮ್
ಆ್ಯಕ್ಚುಲಿ ನಾನು ಮಟ್ಟಳ್ಗ ಅನ್ನೋ ಒಂದು ತಳಿಯನ್ನು ಹಾಕಬೇಕು ಅಂತ ಹುಡುಕ್ಲಿಕ್ಕೆ ಹೊರಟೆ.
ಹ್ಮ್ ಓಕೆ.
ಎರಡು ವರ್ಷ ಹುಡುಕಿದ್ರು ಸಿಗಲಿಲ್ಲ.
ಹ್ಮ್ ಹ್ಮ್
ಆಗ ಮೂರನೇ ವರ್ಷ ಹೋದಾಳು ಭತ್ತ, ಆ ಭತ್ತ ಸಿಗಲಿಲ್ಲ. ಆದರೆ ಸಿಕ್ಕಿದ್ದನ್ನೆಲ್ಲ ತಂದು ಮಾಡ್ತೆ.
ಓಕೆ ಓಕೆ
ಆಗ ನಾಲ್ಕು ಐದನೇ ವರ್ಷ ನನಗೆ ಆ ಮಟ್ಟಳ್ಗ ಸಿಕ್ತು.
ಓಕೆ ಓಕೆ
ಆದರೆ ಆ ತಂದಿದ್ದು ಕಾಪಾಡ್ತಾ ಇದ್ದೇನಲ್ಲ, ಅದನ್ನು ಮುಂದುವರೆದೆ.
ಹೌದು. ಓಕೆ.
ಅದು ಒಂದು ಎ ಟು ಜೆಡ್, ಒಂದು ಬೀಜದಿಂದ ಬೀಜದವರೆಗೆ ಯಾವ ರೀತಿ ಸಂರಕ್ಷಣೆ ಮಾಡ್ಕೊಳ್ಬೇಕು ಅನ್ನೋದನ್ನು ಕಲೀಲಿಕ್ಕೆ ನಂಗೆ ಆರು ಏಳು ವರ್ಷ ಬೇಕಾಯಿತು.
ಹ್ಞೂ ಹ್ಞೂ ಓಕೆ ಓಕೆ ಓಕೆ
ಯಾಕೆಂದರೆ ನನಗೆ ಯಾವುದೇ ಗೈಡೆನ್ಸ್ ಇಲ್ಲ, ಹಿನ್ನೆಲೆ ಇಲ್ಲ.
ಓಕೆ ಓಕೆ
ಹಾಗಾಗಿ ಒಂದು ಆರು ಏಳು ವರ್ಷ ಕೂಡಿ ನಾನು ಸೀಡ್ ಟು ಸೀಡ್ ಮೇಂಟೈನ್ ಮಾಡೋದು ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಓಕೆ.
ಆಮೇಲೆ ಅದನ್ನು ಜಾಸ್ತಿ ಮಾಡಲಿಕ್ಕೆ ಹೊರಟೆ.
ಹ್ಞೂ Okay okay okay
ಅದು ನಮ್ಮ ತಾಲೂಕಾಯಿತು, ಜಿಲ್ಲೆ ಆಯಿತು, ಇಡೀ ನಮ್ಮ ರಾಜ್ಯದ ಕವರ್ ಮಾಡಿದೆ.
ಓಕೆ
ಆಮೇಲೆ ದೇಶದ ಬೇರೆ ಬೇರೆ ಭಾಗದ್ದು ಕೆಲವು ಸಿಕ್ತು, ವಿದೇಶದ್ದು ಕೆಲವು ಸಿಕ್ತು.
okay ಓಕೆ
ಹೀಗಾಗಿ ನಂದು ಏರ್ತಾ ಇದೆ.
ಓಕೆ
ಆದರೆ ಕರೋನಾದಿಂದ ಸ್ವಲ್ಪ ಡೌನ್ ಆಗಿದೆ.
okay okay okay
ಮೇಲಿಂದ ನನಗೂ ವಯಸ್ಸಾಗಿದೆ, ಹೀಗಾಗಿ ಅಷ್ಟೆಲ್ಲ ಇಂಪ್ರೂವ್ ಆಗಲಿಲ್ಲ.
okay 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 okay
ಆದರೂ ಮುನ್ನೂರ ಐವತ್ನಾಲ್ಕು ಮಾಡಿದ್ದೇನೆ.
ಐವತ್ನಾಲ್ಕರವರೆಗೆ ಮಾಡಿದಿರಿ ನೀವು. Okay okay. ಈ ಪಯಣ ಯಾವಾಗ ಆರಂಭ ಆಗಿದ್ದು?
ಎರಡು ಸಾವಿರದ ಐದರಲ್ಲಿ ಸ್ಟಾರ್ಟ್ ಮಾಡಿದೆ ನಾನು.
ಹಾಂ Okay okay.
ಅಲ್ಲಿಂದ ಒಂದು ಆರು ಏಳು ವರ್ಷ ಅದು ಹೇಳಿದ್ನಲ್ಲ, ಜಾ ಅಲ್ಲ ಆರು ಏಳು ವರ್ಷ ಬರೀ ಒಂದು ಹದಿನೆಂಟು ಇಪ್ಪತ್ತರೊಳಗೆ ಇದ್ದೆ ನಾನು.
ಹ್ಞೂ ಹೌದು, ಎಲ್ಲ ಸೇರ್ತಾ ಹೋಯ್ತು. ಹ್ಞೂ ಓಕೆ ಓಕೆ, ಸರಿ ಸರಿ.
ಯಾಕೆಂದರೆ ನಾನು ಕಲಿಬೇಕು, ಗೈಡೆನ್ಸ್ ಇಲ್ಲ.
ಹಾಂ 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 ಓಕೆ.
ಆಮೇಲೆ ಸೀಡ್ ಟು ಸೀಡ್ ನಾನು ಕಲ್ತ ಮೇಲೆ ಒಂದು ಏರಿಸ್ತಾ ಹೋದೆ ಹೋದೆ.
ಹ್ಞೂ ಹ್ಞೂ ಮತ್ತೆ ಏರಿಸ್ತಾ.
ಮತ್ತು ನನಗೂ ಹೊರಗಡೆ ಸಂಪರ್ಕ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ ಹ್ಞೂ
ಹಾಗಾಗಿ ಭತ್ತದ ಸಂಖ್ಯೆ ಜಾಸ್ತಿ ಆಯಿತು.
ಈಗ ನಿಮ್ಮ ಹತ್ರ ಇರುವ ಕೆಲವು ಪ್ರಮುಖ ತಳಿಗಳನ್ನು ಒಂದು ಸ್ವಲ್ಪ ಹೆಸರಿಸಿ ನೀವು ಹೇಳುವುದಾದ್ರೆ ಯಾವ್ದು ಅಂತ.
ಈಗ ನಮ್ಮ ಭಾಗದ್ದು ಮಟ್ಟಳಗ, ಮುಳ್ಳರೆ, ಹೊನ್ನೆಕಟ್ಟು, ಆಲೂರು ಸಣ್ಣ, ರತ್ನಚೂಡ, ಮಂಜುಗುಣಿ ಪರಿಮಳ ಸಣ್ಣ, ಮಂಜು ಕೆಂಪು ಪುಟ್ಟು ಭತ್ತ, ಹೀಗೆ ನಮ್ಮ ಭಾಗದ್ದು ಫಸ್ಟ್ ನಾನು ಮಾಡಿದ್ದು.
ಹ್ಞೂ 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 ಅದೇ ಅದೇ.
ಇದು ಇದೇ ನಮ್ಮ ಮೂಲ, ಇದೇ ನಮಗೆ ಸೂಕ್ತ.
ಹ್ಮ್ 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 ಆ ನಂತರ ಆಂಧ್ರ, ತಮಿಳ್ನಾಡು, ಒಡಿಸ್ಸಾ ಎಲ್ಲ ಎಲ್ಲನೂ ಇದೆ.
ಅದೆಲ್ಲ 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 ಹವ್ಯಾಸಕ್ಕೆ ಮಾಡ್ಕೊಳ್ಳೋದಷ್ಟೇ, ಅದು ನಮಗೆ ಪ್ರಯೋಜನಕ್ಕೆ ಬರೋದಿಲ್ಲ.
ಅದೇ ಅದೇ ಅದೇ.
ಒಂದು ಇವು ಆರೇಳು ಒಂದು ಎಂಟತ್ತು ವೆರೈಟಿಯನ್ನು ನಾವು ನಮ್ಮ ಭೂಮಿಯಲ್ಲಿ ಬೆಳೆದ್ರೆ ನಮ್ಮ ದೇಹಕ್ಕೆ ಏನೇನು ಪೂರಕ ಬೇಕೋ ಅಷ್ಟು ಅಂಶ ಅದ್ರೊಳಗೆ ಸಿಗ್ತದೆ.
ಹ್ಮ್ ಹ್ಮ್
ಆ ಹೊರಗಿನ ತಂದು ಮಾಡಿದ್ದೊಳಗೆ ಆ ಅಂಶಗಳು ಇರೋದಿಲ್ಲ.
ಓಕೆ. ಹ್ಮ್ ಅದೇ ಅದೇ ಅದೇ. ಆಯಾ ಭೂಭಾಗಕ್ಕೆ ಅನುಕೂಲವಾಗಂಥ ವಿಷಯ ಅದು.
ವಿಷಯ ಅದು.
ಅದೇ ಅದೇ ಅದೇ. ಆ ರೀತಿ ಈ ಸಲ ಇನ್ನೂರ ಎಂಬತ್ನಾಲ್ಕು ವಿಧವನ್ನು ನೆಟ್ಟಿ ನಾಟಿ ಮಾಡಿದ್ದೀರಿ ನೀವು.
ನಾಟಿ ಮಾಡಿದ್ದೇನೆ
ಅದೇ ಅದೇ. ಮತ್ತೆ ಯಾರ್ಯಾರಿಗೆ ಬೀಜಗಳನ್ನೆಲ್ಲ ನೀವು ಇಲ್ಲಿವರೆಗೆ ಕೊಟ್ಟಿದ್ದೀರಿ?
ನಾನು.
ಹ್ಮ್ ಹ್ಮ್ ಹ್ಮ್
ಯಾವುದೇ ರೈತರು ಬಂದು ಕೇಳಿದರು ಅವರಿಗೆ ಗ್ರಾಮ್ ಲೆಕ್ಕದಲ್ಲಿ ಕೊಡ್ತೇನೆ, ಅದನ್ನು ಅವರು ಡೆವಲಪ್ ಮಾಡ್ಕೋಬೇಕು.
ಡೆವಲಪ್ ಮಾಡ್ಕೊಳ್ಬೇಕು. ಹೌದು.
ಒಂದು ಈಗ ಇಷ್ಟೊತ್ತಿನೊಳಗೆ ಒಂದು ನೂರಿನ್ನೂರು ಜನ ಕೊಟ್ಟಿದ್ದೇನೆ.
ಹ್ಮ್ ಹ್ಮ್
ಆಮೇಲೆ ವಿ ಸಿ ಫಾರ್ಮಿಗೆ ನಾನು ಮುಂದಿನ ಸಂರಕ್ಷಣೆ ಸಲುವಾಗಿ ಕೊಟ್ಟೆ.
ಹ್ಮ್ ಹ್ಮ್
ಯಾಕೆಂದರೆ ಇಲ್ಲಿ ನಮಗೆ ಯಾವ್ದಾದ್ರು ಒಂದು ರೈತರು ಸಿಕ್ಕಿದರೆ ಎಲ್ಲರನ್ನೂ ಕೊಟ್ಟು ಮಾಡಿಸ್ಬೇಕು ಅಂತಿತ್ತು, ಆಗಲಿಲ್ಲ.
ಓಕೆ ಓಕೆ.
ಹಾಗಾಗಿ ಅದನ್ನು ಕಾಪಾಡಲೇಬೇಕು. ಈ ನನ್ನ ನಂತರ ಮುಂದಿನ ತಲೆಮಾರಿಗೆ ಸಿಗಬೇಕು ಅಂತಾದರೆ ನಾನು ಎಲ್ಲರೂ ಒಂದು ಸ
ಹ್ಮ್ ಕೆಲವು ಅಪರೂಪದ ತಳಿಗಳನ್ನು ಸಂರಕ್ಷಣೆ ಸಂರಕ್ಷಣೆ ಮಾಡಬೇಕು ಅಂತಂದ್ರೆ ಅಲ್ಲಿ ಯೂನಿವರ್ಸಿಟಿನೇ. ಹ್ಮ್ ಹ್ಮ್ ಅದೇ ಅದೇ ಅದೇ.
ಯೂನಿವರ್ಸಿಟಿನೇ ಆಯಿತು, ಈಗ ಕೊಟ್ಟಿದ್ದೇನೆ.
ಇನ್ನು ನೆಕ್ಸ್ಟ್ ಕೇಳಿದಾಗಲೂ ಕೊಡುವ ಪರಿ ಕೊಡ್ಬೋದು ತಾವು.
ಕೊಡ್ತಾ ಯಾರು ಕೇಳಿದ್ರು ಕೊಡ್ತೇನೆ, ಅವರು ಇವರು ಅಂತಿಲ್ಲ, ಭೇದ ಭಾವ ಇಲ್ಲ.
ಸರಿ ಸರಿ. ಅದೇ. ಹಾಂ.
ಒಟ್ಟು ಭತ್ತ ಬೆಳೀತಾರಲ್ವ, ಹಾಂ ಖುಷಿಯಿಂದ ಕೊಟ್ಬಿಡ್ತೇನೆ.
ಹ್ಮ್ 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 ಹ್ಮ್
ಈಗ ಕೆಲವಷ್ಟು ಸಂಘ ಸಂಸ್ಥೆಯವ್ರು ತೊಗೊಂಡೋಗಿದ್ದಾರೆ, ಯೂನಿವರ್ಸಿಟಿ ಕೊಟ್ಟಿದ್ದೇನೆ.
ಸರಿ ಸರಿ.
ಧಾರವಾಡದವರಿಗೆ ಯಾಕೋ ಕೇಳಿದೆ, ಅವರು ಇಂಟ್ರೆಸ್ಟ್ ತೋರಿಸಲಿಲ್ಲ.
ಅದೇ ಅದೇ. ಮಂಡ್ಯ ಕೊಟ್ಟಿದ್ದೀರಿ, ಮಂಡ್ಯ.
ಮಂಡ್ಯ ಕೊಟ್ಟಿದ್ದೇನೆ,
ಸರಿ ಸರಿ ಸರಿ. ಮತ್ತೆ ಇದೆ ನಿಮ್ಮ ರೀತಿ ಬೇರೆ ಬೇರೆ ತಳಿಗಳನ್ನು ಸಂಗ್ರಹ ಮಾಡುವ ರೈತರಿಗೆ ಕೊಟ್ಟಿರ್ಬೋದು ಆ ರೀತಿ.
ಅದು ಕೊಟ್ಟಿದ್ದೇನೆ.
ಸರಿ.
ಆ ಅದು ಎಲ್ರಿಗೂ ಕೊಟ್ಟಿದ್ದೇನೆ.
ಎಸ್ ಎಸ್ ಯಾರು ಕೇಳ್ತಾರೋ ಅವರು ಸದುದ್ದೇಶದಿಂದ ಯಾರ್ಯಾರು ಕೇಳ್ತಾರೋ ಅವರಿಗೆಲ್ಲ ಕೊಟ್ಟೆ.
ಈಗ ಯಾರು ಕೇಳ್ತಾರೋ ಅವ್ರಿಗೆ ಕೊಡೋದು, ಹಾಂ ಕೇಳ್ತಾರೋ ಕೊಡೋದು.
ಇದ್ರೊಳಗೆ ಔಷಧೀಯ ಸಸ್ಯ ಇರುವ, ಔಷಧೀಯ ಗುಣ ಇರುವಂತ ಪ್ರಮುಖ ಭತ್ತ.
ಹಾಂ ಭತ್ತ ಈಗ ನಮ್ಮ ಭಾಗದಲ್ಲಿ ಈಗ ರತ್ನಚೂಡ, ರತ್ನಚೂಡ ಅದು ಎಲುಬಿನ ಬೆಳವಣಿಗೆಗೆ ಪೂರಕವಾದಂಥ ಅಂಶ ಇದೆ.
ಸರಿ
ಅದು ಎಸ್ಪೆಷಲಿ <coughs> ಮಕ್ಕಳಿಗೆ.
ಸರಿ ಸರಿ. Okay okay okay.
ಆಮೇಲೆ ಈ ನಮ್ಮದು ಮಟ್ಟಳ್ಗ, ಹಾಲು ಸಣ್ಣ ಈ ಥರದ್ದೆಲ್ಲ ಕಡುಬು ಕಜ್ಜಾಯ ಮಾಡಲಿಕ್ಕೆ ಭಾಳ ಅನುಕೂಲ.
ಅದೇ ಅದೇ ಅದೇ.
ಈ ಮಂಜುಗುಣಿ ಪರಿಮಳ ಸಣ್ಣ, ಅದು ಸುವಾಸನೆ ಭತ್ತ, ನಮ್ಮದು ಕೇಸರಿ ಬಾತು ಪಾಯಸ ಬರ್ತದೆ.
ಹಾಂ ಹಾಂ. ಕೇಸರಿ ಭಾತು ಪಾಯಸಕ್ಕೆ. ಹ್ಞೂ ಹ್ಞೂ
ಮತ್ತು ಕೆಂಪು ಪುಟ್ಟು ಭತ್ತ ಅಂತದೆ, ಅದು ಊಟಕ್ಕೆ ಭಾಳ ರುಚಿ, ಇಳುವರಿ ಭಾಳ ಕಡಿಮೆ.
ಹ್ಞೂ ರುಚಿ. ಅದೇ ಅದೇ ಅದೇ. ಹ್ಞೂ ಹ್ಞೂ
ಆದರೆ ಅದರ ಹೆಸರು ಯಾಕೆ ಬಂತು ಅಂದರೆ ಅದು ಸ್ವಲ್ಪ ಇದ್ದರೂ ಆ ಕುಟುಂಬವನ್ನು ರಕ್ಷಣೆ ಮಾಡ್ತದೆ ಆ ಥರ.
ಸರಿ ಸರಿ ಸರಿ. ಹ್ಞೂ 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 ಸರಿ.
ಹಾಗಾಗಿ ಆಮೇಲೆ ಇನ್ನು ಹೊರಗಡೆ ಇದೆಲ್ಲ ವಾಸನೆ ಭತ್ತ ಇದೆ, ಔಷಧಿ ಗುಣದ್ದಿದೆ, ಅದು ನಮ್ಮ ಇದಕ್ಕೆ
ಹ್ಞೂ ಸೂಕ್ತ ಅಲ್ಲ ಅಂತ.
ಸೂಕ್ತ ಅಲ್ಲ.
ಹ್ಞೂ ಹ್ಞೂ ಅವ್ರು ಆ ಭಾಗದವ್ರು ಬೇಕಿದ್ರೆ ಒಯ್ಬೋದು.
ಒಯ್ಬಹುದು.
ಸರಿ ಸರಿ. ಅದ್ರ ಬಿಟ್ಟರೆ ಗೌರಿ.
ಹಾಂ, ಅದು ಎಲ್ಲದೂ ಇದೆ.
ಸರಿ ಸರಿ ಸರಿ.
ಈ ನಮ್ಮ ಲೋಕಲಲ್ಲಿ ಆ್ಯಕ್ಚುಲಿ ನಮ್ಮದು ಇದು ಜಿಲ್ಲೆದು ನೂರ ಇಪ್ಪತ್ತ್ಮೂರು ವೆರೈಟಿ ಅಂತೆ ಮೂಲ ತಳಿ.
ಹ್ಞೂ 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 ಹ್ಞೂ
ಅದು ಯಾವುದ್ಯಾವುದಂತೂ ಸರಿ ನಂಗೆ ಲೀಸ್ಟ್ ಸಿಗಲಿಲ್ಲ.
ಹ್ಞೂ ನೂರ ಇಪ್ಪತ್ತ್ಮೂರು ವೆರೈಟಿ ಅದು.
ಹಾಂ, ವೆರೈಟಿ ಈಗ ಅದರೊಳಗೆ ನಾನು ಒಂದು ಸ್ವಲ್ಪ ಸಿಕ್ಕದಷ್ಟು ಮಾಡಿದ್ದೇನೆ
ಅದೇ ಅದೇ. ಈ ಸಲನೂ ಈ ರೀತಿ ಒಂದು ಬೆಳೆಗೆ ಇದು ಮಾಡಿದ್ದೀರಿ.
ಮಾಡಿದ್ದೇನೆ.
ಹ್ಞೂ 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 ಮತ್ತೆ ಇದ್ರನ್ನ ಎಲ್ಲೆಲ್ಲಿಂದೆಲ್ಲ ನೀವು ಸಂಗ್ರಹಿಸಿದ್ರಿ? ಯಾವ ಉತ್ತರ ಭಾರತ ಇದಕ್ಕೆಲ್ಲ ಇದು ಮಾಡಿದ್ರು, ನಿಮ್ಗೆ ಆ ರೀತಿ ಮಾಹಿತಿ ಕೊಟ್ಟವ್ರು ಯಾರು? ಆ ರೀತಿ ಒಂದು ಸ್ವಲ್ಪ ಹೇಳಿ.
ಎಲ್ಲ ನಾನು ಫಸ್ಟಂತೂ ನಮ್ಮ ಲೋಕಲ್ ಹುಡುಗದೆ, ಬೇರೆ ಬೇರೆ ತಾಲೂಕು ಹೋದೆ, ಅಲ್ಲೂ ಸಂಗ್ರಹ ಮಾಡಿದೆ.
ಹ್ಮ್ ಲೋಕಲ್ ಮಾಡಿದ್ರಿ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಈಗ ನಮಗೆ ಸ್ವಲ್ಪ ಬೆಳವಣಿಗೆ ಆದಂಗೆ ಈಗ ಕೃಷಿ ಮೇಳಕ್ಕೆ ಹೋಗೋದು, ಅಲ್ಲಿ ಯಾರ್ದೋ ಪರಿಚಯ ಆಗ್ತದೆ, ಇನ್ಯಾರ್ದೋ ಒಂದು ರೈತರಿಗೆ ಕೊಟ್ಟಾಗ ಅವ್ರು ಇನ್ನೇನೋ ಒಂದು ತಂದು ಕೊಡ್ತಾರೆ.
ಹ್ಮ್ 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 ಸರಿ ಸರಿ ಸರಿ, ಈ ರೀತಿ.
ಈ ರೀತಿ ಮಾಡಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇದು ಮಾಡುವಾಗ ದೇಶೀಯ ತಳಿ ಉಳಿಸ್ಬೇಕು, ಇದ್ರೊಳಗೇನೋ ಮಹತ್ವ ಅದೇ, ಆ ಉದ್ದೇಶದಿಂದ ನಾ ಮಾಡಲಿಲ್ಲ.
ಹ್ಮ್ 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 ಅದು ಬೆಳವಣಿಗೆ ಆಗ್ತಾವ.
ನಾ ಸ್ಟಾರ್ಟ್ ಮಾಡಿರೋದೇ ಅನಿವಾರ್ಯವಾಗಿ ಶುರು ಮಾಡಿರೋದು. ಆಮೇಲೆ ಬೆಳವಣಿಗೆ ಆಯಿತು. ಮತ್ತು ನನಗೂ ಹೊರಗಡೆ ಲಿಂಕ್ ಆದಾಗ ಓಹೋ ಇದನ್ನು ಏನೋ ವಿಶೇಷ ಇದೆ, ಇದನ್ನು ನಾವು ರಕ್ಷಣೆ ಮಾಡಬೇಕು, ಮುಂದಿನ ತಲೆಮಾರಿಗೆ ಇಟ್ಟು ಹೋಗೋದಕ್ಕೆ ಪ್ರಯತ್ನ ಮಾಡಬೇಕು, ಈ ಥರ ಒಂದು ಆಲೋಚನೆ ಬಂತು.
ಹ್ಮ್ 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 ಸರಿ ಸರಿ ಸರಿ. ಈಗ ಎಷ್ಟು ಕ್ಷೇತ್ರದಲ್ಲಿ ಇದನ್ನು ಬೆಳೀತಾ ಇದ್ರಿ ತಾವು ಎಲ್ಲ ಸೇರಿ?
ನೋಡಿ, ನನಗಿರೋದೇ ಒಂದು ಎಕರೆ, ನನಗೆ ಇದ್ರೊಳಗೆ ಕಬ್ಬಾಗಬೇಕು, ನಮ್ಮ ಮನೆ ಜನರಿಗೆ ಒಂದು ಆರು ಏಳು ಜನ ಆಗ್ತವೆ ರೆಗ್ಯುಲರ್ ಆಗಿರೋರು, ಅವ್ರಿಗೆ ಊಟಕ್ಕಾಗಬೇಕು, ನಮ್ಮ ದನಕ್ಕೆ ಮೇವು ಆಗಬೇಕು.
ಓಕೆ ಓಕೆ. ಹ್ಮ್ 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 ಸರಿ.
ಹಾಗಾಗಿ ನಾ ಇದನ್ನು ಕೆಲವೇ ಸೀಮಿತ ಬೀಜ ಕಾಪಾಡ್ಕೊಳ್ಳೋ ಉದ್ದೇಶದಿಂದಷ್ಟೇ ಮಾಡ್ತೇನೆ.
ಹ್ಮ್
ಒಂದು ಐದಾರು ಗುಂಟೆ ಒಳಗೆ ಮಾಡ್ತೇನೆ.
ಮಾಡ್ತಾ ಇದ್ದೀರಿ. ಹ್ಮ್ ಹ್ಮ್
ಮತ್ತು ಇನ್ನೊಂದಂದರೆ ಅಕ್ಕಿ ಮಾಡೋದು ಸಮಸ್ಯೆ.
ಹ್ಮ್ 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 ಹ್ಮ್
ನಾವು ಸ್ವಲ್ಪ ಬೆಳ್ಕೊ ಅರ್ಧ ಅರ್ಧ ಚೀಲ ಭತ್ತ ಮಾಡ್ಕೊಂಡ್ರೆ ಅಕ್ಕಿ ಮಾಡೋರಿಲ್ಲ,
ಸರಿ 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 ಸರಿ. ಅದು ಕಷ್ಟ, ಸ್ವಲ್ಪ ಸ್ವಲ್ಪ ಪ್ರಮಾಣ ಇದ್ಕೊಳ್ಳಿ ಅಕ್ಕಿ ಮಾ ಸರಿ ಸರಿ.
ಹಾಗೆ ಅದು ಕಷ್ಟ, ಅಕ್ಕಿ ಮಾಡೋದು ಕಷ್ಟ.
ಅದು ತಳಿ ಅಭಿವೃದ್ಧಿ ಮಾಡೋರಿಗೆ ಹೆಚ್ಚು ಅನುಕೂಲಕರ ಆ ಲೆಕ್ಕದಲ್ಲಿ ಅದನ್ನು.
ಹಾಂ, ಅದು ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ನಿಮಗೆ ಇದನ್ನೆಲ್ಲ ಗುರುತಿಸಿ ಯಾವ್ಯಾವ ರೀತಿಯ ಸನ್ಮಾನ, ಅವಾರ್ಡು ಇದೆಲ್ಲ ಬಂದಿದೆ ಅಂತ ಸ್ವಲ್ಪ ಹೇಳಿ.
ಈಗ ಧಾರವಾಡ ಯೂನಿವರ್ಸಿಟಿಯವರು ಸನ್ಮಾನ ಮಾಡಿದ್ದಾರೆ, ಜೀವ ವೈವಿಧ್ಯ ಮಂಡಳಿ ಬೆಂಗಳೂರವರು ಮಾಡಿದ್ದಾರೆ, ಕೃಷಿ ಇಲಾಖೆಯವರು ಮಾಡಿದ್ದಾರೆ, ಮತ್ತು ಕದಂಬ ಈ ಥರ ಸಂಘ ಸಂಸ್ಥೆಗಳು ಗುರುತಿಸಿ ಸನ್ಮಾನ ಮಾಡಿದ್ದಾರೆ, ಪ್ರಶಸ್ತಿ ಪತ್ರಿಕೆಯನ್ನು ಕೊಟ್ಟಿದ್ದಾರೆ.
ಹ್ಮ್ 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 ಅನೇಕ ಸಂಘ ಸಂಸ್ಥೆ. ಹ್ಮ್ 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 ಇನ್ನು ಮುಂದೆ ಇದೇ ರೀತಿ ಮುಂದುವರಿಸೋದು ಅಥವಾ ಬೇರೆ ಸಹಾಯ ಸಹಕಾರ ಏನಾದರೂ ಅಪೇಕ್ಷೆ ಮಾಡ್ತಾರೆ, ಯಾವ ರೀತಿ ಯೋಚನೆ ಮಾಡಿದಿರಿ ಮುಂದೆ?
ಆ್ಯಕ್ಚುಲಿ ನನಗೆ ಇದನ್ನು ಪ್ರತಿಯೊಂದನ್ನು ದಾಖಲೆ ಮಾಡಬೇಕು ಅಂತಿತ್ತು, ವೈಜ್ಞಾನಿಕವಾಗಿ ದಾಖಲೆ ಮಾಡಬೇಕು ಅಂತ.
ಸರಿ. ಹ್ಮ್ ಹೌದು ಹೌದು.
ಆದರೆ ನನಗೆ ಸರಿ ಗೈಡೆನ್ಸ್ ಸಿಗಲಿಲ್ಲ.
ಅದೇ
ಆಗ ನನಗೆ ಗೊತ್ತಿದ್ದಾಗ ನಾವು ಒಂದಿಷ್ಟು ಮಾಡಿದ್ದೇನೆ.
ಅದೇ ಅದೇ.
ಈಗ ನನಗಂತೂ ಈಗ ಎಪ್ಪತ್ತು ವರ್ಷ ಹತ್ರ ಇದ್ದೇನೆ, ಇನ್ನು ಎಷ್ಟು ವರ್ಷ ಇರ್ತೇನೋ ಗೊತ್ತಿಲ್ಲ, ಆಯಿತು ಎಷ್ಟು ವರ್ಷ ಮಾಡ್ತೇನೆ ಅಂತೂ ಗೊತ್ತಿಲ್ಲ.
ಹ್ಮ್ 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 ಸಾಧ್ಯ ಆದಷ್ಟು ವರ್ಷ ಮಾಡ್ತಾ ಹೋಗಿ.
ಆದರೆ ಮಾಡ್ತೇನೆ.
ಸರಿ.
ಆದರೆ ಈ ಸರ್ಕಾರ ಇರಲಿ, ಇಲಾಖೆ ಇರಲಿ, ಈ ನಮ್ಮಂಥ ಹಿಂಗೆ ಮಾಡೋಂಥವ್ರಿಗೆ ಸರಿಯಾದ ಗೈಡೆನ್ಸ್ ಕೊಡಬೇಕು, ನೈತಿಕವಾಗಿ ಗೈಡೆನ್ಸ್ ಬೇಕು.
ಹ್ಮ್ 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 ಗೈಡೆನ್ಸ್ ಬೇಕು. ಹ್ಮ್ ಹೌದು ಹೌದು
ಈಗ ಹಣಕಾಸನ್ನು ಅವ್ರು ಕೊಡ್ತಾರೋ ಬಿಡ್ತಾರೋ ಅದು ಸೆಕೆಂಡ್ರಿ, ಆದರೆ ಕರೆಕ್ಟ್ ಮಾಹಿತಿ ಕೊಟ್ಟು ಈ ಥರ ಮಾಡಿ ಮತ್ತು
ಹ್ಮ್ ಹೌದು ಹೌದು. ಹ್ಮ್ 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 ಮತ್ತು ಅದನ್ನು ಅವರು ಒಯ್ದು ಅದನ್ನು ಅಭಿವೃದ್ಧಿಪಡಿಸಿ ಉಳಿತ ಉಳಿಸುವ ಒಂದು ಕೆಲಸವನ್ನು ಸಹಿತ.
ಹಾಂ ಹೌದು, ಉಳಿಸ್ಕೊ ಕೆಲಸ ಆಗಬೇಕು.
ಅದೇ ಅದೇ ಅದೇ. ಸರ್ಕಾರದಿಂದ ಅದೇ ಈ ಸಲ ಏನೋ ಒಂದು ಯೋಜನೆ, ಅದ್ರ ಬಗ್ಗೆ ಏನಾದರೂ ನೀವು ಮಾಹಿತಿ ಬಂತಾ ನಿಮ್ಗೆ ಏನಾದ್ರು?
ಯೋ ಬಂದಿದೆ, ಇಲ್ಲ ಬಂದಿದೆ.
ಹ್ಮ್
ನಾನು ಅಲ್ಲಿ ಬೆಂಗಳೂರಲ್ಲಿ ಅವ್ರದ್ದು ಮೇಳಕ್ಕೆ ನಂಗೆ ಕರೆದಿದ್ರು, ಹೋಗಿದ್ದೆ.
ಹ್ಮ್ ಹ್ಮ್
ಅಲ್ಲೂ ಅವ್ರು ಪ್ರಶಸ್ತಿ ಕೊಟ್ಟರು, ಎಲ್ಲ ಮಾಡಿದ್ರು.
ಹ್ಮ್
ನನ್ನೊಂದಿಗೆ ಒಂದಿಷ್ಟು ಭತ್ತ ತಗೊಂಡು ಹೋಗಿದ್ದಾರೆ.
ಓಕೆ ಓಕೆ.
ಅದನ್ನು ಸೊ ಸಲುವಾಗಿ ಎಲ್ಲರಿಗೂ ಕೊಟ್ಟಿದ್ದೇನೆ ಅವರಿಗೂ.
ದೇಸಿ ತಳಿಯನ್ನು ಸಂರಕ್ಷಣೆ ಮಾಡುವ ಸಲುವಾಗಿ. ಹ್ಮ್ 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 ಹ್ಮ್
ಇನ್ನು ಇದೆ ನಾಡ್ದು ಕೃಷಿ ಮೇಳದಲ್ಲೂ ಅದು ಸ್ಪೆಷಲ್ಲಾಗಿ ಸ್ಟಾಲ್ ಹಾಕುವ ಮಾಡಲಿಕ್ಕೆ ಈಗಾಗಲೇ ಹೇಳಿದ್ದಾರೆ.
ಹ್ಞೂ ಸರಿ ಸರಿ.
ಅಂತೂ ಸರ್ಕಾರದಿಂದ ಏನೋ ಒಂದು ಹೆಜ್ಜೆ ತಗೊಂಡಿದ್ದಾರೆ, ಒಂದು ಒಂದು ಹೆಜ್ಜೆ ಇಟ್ಟಿದ್ದಾರೆ.
ಸ್ವಲ್ಪ ಸ್ವಲ್ಪ ಒಂದು ರೀತಿ ಇದೆ ಹೆಜ್ಜೆ, ಇದಕ್ಕಿಂತ ಹೆಚ್ಚನ್ನು ನೀವು ನಿರೀಕ್ಷೆ ಮಾಡ್ತಾ ಇದ್ದೀರಿ.
ನಿರೀಕ್ಷೆ ಅಂದರೆ ನಮ್ಗೆ ಗೈಡೆನ್ಸ್ ಬೇಕು, ಬೆಳಿಲಿಕ್ಕೆ ಗೈಡೆನ್ಸ್ ಬೇಕು.
ಹೌದು ಹೌದು.
ಅದು
ಇದಕ್ಕೆ ಯಾವ ಟೈಮಿಗೆ ಯಾವ್ಯಾವ ರೀತಿಯ ಒಂದು ನೀರು, ಪೋಷಕಾಂಶ ಇರ್ಬೋದು, ಅದನ್ನ ಸಂರಕ್ಷಣೆ ಮಾಡುವ ವಿಧಾನ ಇರ್ಬೋದು.
ಹಾಂ ಅದು ಅದು ಯಾವುದು ಅವ್ರು ಹೇಗೆ ಕೊಡೋದು ಬೇಡ, ಅವ್ರಿಗಿಂತ ಹೆಚ್ಚಿಗೆ ನಮಗೆ ಗೊತ್ತಿದೆ.
ಓಕೆ.
ಆದರೆ ವೈಜ್ಞಾನಿಕವಾಗಿ ಅದನ್ನು ಯಾವ ರೀತಿ ನಾವು ದಾಖಲೆ ಮಾಡಬೇಕು ಅದು ಅಂತ ಅದಕ್ಕೆ ಅವರು ಗೈಡೆನ್ಸ್ ಕೊಡಬೇಕು.
ಹ್ಞೂ ಸರಿ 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 ಸರಿ. ಅದರ ಯುನಿಕ್ ನೇಮ್ ನೇಮ್ ಇರ್ಬೋದು ಅಥವಾ ಹ್ಞೂ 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 ಅದೇ ಅದೇ ಅದೇ
ಒಂದು ಹಾಂ ಒಂದು ಮತ್ತು ಇನ್ನೊಂದು ಅದರೊಳಗೆ ನಾನು ಹೇಳ್ತೇನೆ, ಈಗ ರತ್ನಚೂಡ ಔಷಧ ಗುಣ ಇದೆ ಅಂತ, ಇದೆಯಾ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ಹಿಂದಿಂದ ತಿಳ್ಕೊಂಡು ಹೇಳೋದು.
ಹೇಳಿದ್ದನ್ನು ತಿಳ್ ಕೇಳಿ ತಿಳಿದೆ. ಅದೇ ಅದೇ.
ಆದರೆ ಅವರಾದರೆ ಅದನ್ನು ವೈಜ್ಞಾನಿಕವಾಗಿ ಕಂಡುಹಿಡಿಬಹುದು.
ಹ್ಞೂ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಆ ರೀತಿ ಮಾಡ್ಬೋದು.
ಆ ರೀತಿ ಮಾಡಬೇಕು.
ಅದೇ ಅದೇ
ಈ ಭತ್ತದಲ್ಲಿ ಅದರ ಗುಣಧರ್ಮವನ್ನು ಅಭ್ಯಾಸ ಮಾಡಬೇಕು ಅನ್ನೋ ಒಂದು ವಿಚಾರದ ಬಂದು ಅದನ್ನು ಅರ್ಥ ಹೋದಾಗ ವೈಜ್ಞಾನಿಕವಾಗಿ ಅರವತ್ತ್ನಾಲ್ಕು ಗುಣಧರ್ಮಗಳು ಇರ್ತದೆ ಅಂತ ಗೊತ್ತಾಯಿತು. ಅದನ್ನು ಅಭ್ಯಾಸ ಮಾಡಬೇಕು ಅಂತ ಮಾಡಿದೆ. ಆದರೆ ನನಗೆ ಅದು ಸರಿಯಾದ ಗೈಡೆನ್ಸ್ ಇಲ್ಲದೇ ಇರೋದ್ರಿಂದ ಅದು ಆ ಕೆಲಸ ಮಾಡಲಿಕ್ಕೆ ಆಗಿಲ್ಲ. ಆದರೂ ನನಗೆ ತಿಳಿದ ಮಟ್ಟಿಗೆ ನಾನು ಅದನ್ನು ದಾಖಲಾತಿ ಮಾಡಿದ್ದೇನೆ. ಸುಮಾರು ಒಂದು ನೂರಿಪ್ಪತ್ತೈದು ವೆರೈಟೀಸ್ ಮಾಡಿದ್ದೇನೆ. ಆದರೆ ಮುಂದೆ ಮಾಡಲಿಕ್ಕೆ ನನಗೆ ಕೆಲವು ಕಂಪ್ಯೂಟ್ರ್ ವರ್ಕು ಅದರದೆಲ್ಲ ಸಮಸ್ಯೆ ಆಗಿಬಿಟ್ಟಿದ್ದೇನೆ.
ಅದೇ. ಈಗ ಈ ರೀತಿಯ ಭತ್ತದ ತಳಿಯನ್ನು ಸಂರಕ್ಷಣೆ ಮಾಡಲಿಕ್ಕೆ ಇಷ್ಟಪಟ್ಟವರಿಗೆ, ರೈತರಿಗೆ ತಾವು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಮುದ್ದ ಮಾಡಿರಿ, ಮಾಡುವಂಥವ್ರು ಇದಕ್ಕೆ ನಾನು ಇರುವಂಥದ್ದನ್ನು ಕೊಡ್ತೇನೆ.
ಹ್ಞೂ ಹ್ಞೂ
ಬರೀ ಭತ್ತ ಒಂದಲ್ಲ, ನನಗೆ ತಿಳ ಒಂದು ಐಡಿಯನ್ನು ಮಾಹಿತಿಯನ್ನು ಕೊಡ್ತೇನೆ
ಸರಿ ಸರಿ. ಅದೇ ಅದೇ ಮಾಹಿತಿಯನ್ನು ಕೊಡ್ತೇವೆ. ಹ್ಞೂ ಹ್ಞೂ ಅದನ್ನು ಮುಂದೆ ಅದು ಅಭಿವೃದ್ಧಿ ಪಡಿಸ್ಕೊಳ್ಳೋದು ಅವ್ರದ್ದು.
ಅವ್ರದ್ದು.
ಅದೇ ಅದೇ ಅದೇ.
ಬೇಕಾದ್ರೆ ಒಂದು ವರ್ಷ ಅವ್ರಿಗೆ ಹೋಗಿ ನಾನು ಗೈಡೆನ್ಸ್ ಕೊಟ್ಟು ಅದನ್ನೂ ಮಾಡ್ತೇನೆ.
ಹ್ಞೂ ಹ್ಞೂ ಎಸ್ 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 ಎಸ್. ಆ ರೀತಿ ವಿಶಿಷ್ಟವಾಗಿ ನೀವು ಬೇರೆ ಜಾಗಕ್ಕೆ ಹೋಗಿ ಅವರಿಗೆ ಮಾರ್ಗದರ್ಶನ ಮಾಡಿದ್ದಿದೆಯಾ? ಈ ತಳಿಗೆ ಈ ರೀತಿ ನಿಮಗೆ ತಿಳಿದ ಮಾಹಿತಿಯನ್ನು ಕೊಟ್ಟದ್ದಿದೆಯಾ ಹೊರಗಡೆ ಎಲ್ಲಾದರೂ ಹೋಗಿ?
ಹೊರಗಡೆ ಹೋಗಿದ್ದಿದೆ, ನಮ್ಮ ಜಿಲ್ಲೆಯಲ್ಲಿ ಆ ಥರದ್ದಿಲ್ಲ.
ಹ್ಞೂ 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 ಹಾಂ ಮಂಡ್ಯದ ದಕ್ಷಿಣ kannada ಆ ರೀತಿ, ಶಿವಮೊಗ್ಗ ಈ ಕಡೆ ಎಲ್ಲ ಹೋಗಿದೆ.
ಆ ಕಡೆ ಆ ಕಡೆ ಎಲ್ಲ ಹೋಗಿ ಮಾಹಿತಿ ಕೊಟ್ಟಿದ್ದು, ಅದು ಅವ್ರ ಹತ್ರ ತೊಗೊಂಡಿದ್ದು.
ಹಾಂ ಮಾಹಿತಿ ಕೊಟ್ಟಿದ್ದೀರಿ. ಹ್ಞೂ ಹ್ಞೂ ನಿಮಗೆ ಗೊತ್ತಿರುವ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ಒಟ್ಟಿನಲ್ಲಿ ನಾವು ಹೋದಾಗ ಗೊತ್ತು ಕೊಟ್ಟಿದ್ದೇನೆ.
ಅದೇ ಅದೇ ಅದೇ. ಇನ್ನು ಮುಂದೆ ಆ ರೀತಿಯ ಭತ್ತ ಬೆಳೆಯುವ ಆಸಕ್ತರಿಗೆ ನಿಮ್ಮ ಬೆಂಬಲ, ನಿಮ್ಮ ಕೈಯಲ್ಲಾದ ಬೆಂಬಲ ಇದ್ದೇ ಇದೆ.
ಇದ್ದೇ ಇದೆ, ಶಾಶ್ವತವಾಗಿದೆ. ನಾ ಇರುವಷ್ಟು ದಿವಸ, ನಾ ಮಾಡುವಷ್ಟು ವರ್ಷ.
ಸರಿ ಸರಿ ಸರಿ. ಅದೇ ಅದೇ. ನೋಡಿ, ಅಮೂಲ್ಯವಾದಂಥ ಭತ್ತದ ತಳಿ ಪಾಪ ಅವ್ರ ವ್ಯಾಪ್ತಿಯಲ್ಲಿ ಎಷ್ಟು ಸಾಧ್ಯವೋ ಅಷ್ಟನ್ನು ಅವರು ಉಳಿಸಿದ್ದಾರೆ. ಅದನ್ನು ಹೆಸರನ್ನು ದಾಖಲೆ ಮಾಡಿ ಅದು ಸಪ್ರೇಟಾಗಿ ಇಟ್ಟಿದ್ದಾರೆ. ಮತ್ತು ಏನು ಕೃಷಿ ಹಬ್ಬ ಇರ್ಬೋದು, ಎಲ್ಲೆಲ್ಲಿ ಏನು ಕೃಷಿಗೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಕೊಡುವಂಥ ಕೇಂದ್ರ ಇರ್ಬೋದು, ಅಲ್ಲೆಲ್ಲ ಅವರು ಪ್ರದರ್ಶನ ಮಾಡಿದ್ದಾರೆ. ಎಷ್ಟು ಸಾಧ್ಯವೋ ಸಾರ್ವಜನಿಕರಿಗೆ ತಿಳಿಸುವ ಕೆಲಸವನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಸರ್ಕಾರದ ಲೆವೆಲಲ್ಲಿ ಇರ್ಬೋದು ಅಥವಾ ಯಾವುದೇ ಸಂಘ ಸಂಸ್ಥೆ ಇರ್ಬೋದು, ರೈತರು ಎಲ್ಲರೂ ಒಟ್ಟಾಗಿ ಬಂದು ಈ ಜಾತಿಯನ್ನು ತಮಗೆ ತಿಳಿದಿರುವ ಮಾಹಿತಿಯನ್ನು ಕೊಟ್ಟು ಮತ್ತು ಆ ಜಾತಿಯನ್ನು ಒಯ್ದು ಅದನ್ನು ಅಭಿವೃದ್ಧಿಪಡಿಸಿ ನಮ್ಮ ತಲೆ ತಲಾಂತರಗಳಿಂದ ಇದ್ದಂತಹ ನಮ್ಮ ದೇಶೀಯ ಭತ್ತದ ತಳಿಗಳನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ಎಲ್ಲ ರೀತಿಯ ಒಂದು ಬೆಂಬಲವನ್ನು ಕೊಡಲಿಕ್ಕೆ ಅವರು ಸಿದ್ಧರಿದ್ದಾರೆ. ಅದನ್ನು ಬಳಸ್ಕೊಳ್ಳುವ ಕೆಲಸ ನಮ್ಮ ನಿಮ್ಮಿಂದ ಎಲ್ಲರಿಂದ ಆಗಬೇಕು. ಆದರೂ ತಮ್ಮ ವ್ಯಾಪ್ತಿಯಲ್ಲಿ ಇಷ್ಟು ರೀತಿಯ ಕೆಲಸ ಮಾಡ್ತಾ ಇರತಕ್ಕಂತಹ ಶ್ರೀಯುತ ರಾಮಕೃಷ್ಣ ಭಟ್ರ ಪ್ರಯತ್ನ ನಿಜಕ್ಕೂ ಒಂದು ಒಂದು ವಿಶೇಷವಾದಂಥ ಪ್ರಯತ್ನ ಮತ್ತು ಅದಕ್ಕೆ ಅವರು ಅಭಿನಂದನಾರ್ಹರು. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುಷ್ಯವನ್ನು, ಆರೋಗ್ಯವನ್ನು, ಆ ಒಂದು ಮಾಡಲಿಕ್ಕೆ ಶಕ್ತಿ, ದೈಹಿಕ ಶಕ್ತಿಯನ್ನು, ಬುದ್ಧಿಯನ್ನು ಇನ್ನೂ ರೀತಿಯಲ್ಲಿ ಇರಲಿ. ನಮ್ಮ ದೇಶೀಯ ತಳಿಗಳು ನಲಿಸ್ ನಶಿಸಿ ಹೋಗ್ತಾ ಇರ್ತಕ್ಕಂಥ ದೇಶೀಯ ತಳಿಗಳು ಉಳಿಯುವಾಗಲಿ ಅಂತ ಹೇಳಿ ಹೇಳ್ತಾ, ನಮಗೆ ಇಷ್ಟೊತ್ತು ನಮ್ಮೊಂದಿಗಿದ್ದು ಮಾಹಿತಿ ಕೊಟ್ಟು ನಮಗೆ ಉಪಕರಿಸಿದಂತಹ ಶ್ರೀಯುತ ರಾಮಕೃಷ್ಣ ಭಟ್ ಅವರಿಗೆ ಅನಂತ ಧನ್ಯವಾದಗಳು.
ಧನ್ಯವಾದ.